ಓಕೆ, ಸುಮಾರು ಒಂದು ಇಪ್ಪತ್ತೈದು ವರ್ಷಗಳ ಹಿಂದೆ ಒಂದು ಮದುವೆಗೆ ಹೋಗಿದ್ವಲ್ಲ.
ಇಪ್ಪತ್ತೈದು ವರ್ಷ ಅಂತೆ. ಒಂದು ವರ್ಷ ಕರೆಕ್ಟ್ ಆಗಿ
ಏನ
ಕರೆಕ್ಟಾಗಿ ಒಂದ್ ವರ್ಷ ಹೇಳು.
ಫೆಬ್ರವರಿಗೆ ಒಂದ್ ವರ್ಷ ನನ್ ಮದ್ವೆಗ್ ಬಂದಿದ್ದು. ಊಟ ಮಾಡ್ಕೊಂಡು ಹೋದ್ರು ಇಲ್ಲ ಅವತ್ತು.
ಏ ಮಾಡಿದ್ವಿ, ಏ ಮರ್ತೋಯ್ದು, ಒಂದ್ ವರ್ಷದ ಹಿಂದೆ ಮಾಡಿದ್ ಇವಾಗ ಕೇಳಿದ್ರೆ.
ನಿಜ ಏನೇನ್ ಮಾಡಿದ್ರು ಹೇಳು? ಮಾಡ್ಕೊ ಬಂದ್ಬಿಟ್ಟು ಮದ್ವೆಗ್ ಬಂದಿದ್ರು. ಅದಾದ್ಮೇಲೆ ಏನು ಬಂದಿಲ್ಲ. ಇವತ್ತು ಅದು ಕಾರ್ಡ್ ಕೆಲ್ಸ ಇತ್ತು ಅಂತ ಬಂದಿದ್ದಾರೆ ಮೀಟ್ ಮಾಡಕ್ಕೆ.
ಓ, ಇವಳೇನ್ ದೊಡ್ಡದಾಗಿ ಬಂದ್ಬಿಟ್ಟವಳೆ.
ಹಾ ಒಂದ್ ವರ್ಷ ಒಂದ್ ವರ್ಷ ಆದ್ಮೇಲೆ ಇವತ್ ಸಿಕ್ಕವ್ರೆ.
ಸೊ ಇನ್ನೊಂದು ಏನಂದ್ರೆ, ಗುಡ್ ನ್ಯೂಸ್ ನಿಮ್ಮೆಲ್ಲರಿಗೂ ಹೇಳ್ತಿದ್ವಲ್ಲ, ಗುಡ್ ನ್ಯೂಸ್ ಹೇಳ್ತೀವಿ ಅಂತ.
ನಿನ್ ಫೋನ್ ಕೊಡು.
ಗೃಹ ಪ್ರವೇಶದ ಕಾರ್ಡ್ ಇದೆ ಇದರಲ್ಲಿ.
ನಾವೇ ಮಾಡಿದ್ದು, ನಾವೇ ಮಾಡಿದ್ದು.
ಸೊ ಇವರೇ
ಸೊ ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಡ್ತೀನಿ ನಾನು ನಿಮ್ಗೆ.
ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಡ್ತೀವಿ, ಇರು ನಾನು ಮಾತಾಡ್ತೀನಿ ಕೇಳಲ್ಲ.
ಹಾ, ಮಾತಾಡ್ ಮಾತಾಡ್
ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಇವ್ರದ್ದು ನಾವು ಕೊಡ್ತೀವಿ. ಸೊ ಈವೆಂಟ್ ಮ್ಯಾನೇಜ್ಮೆಂಟ್ ಆಗ್ಲಿ ಏನೇ ಆಗ್ಲಿ ಇವರೇ ಮಾಡೋದು. ಈವೆಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ.
ನೀನ್ ನನ್ಗೆ ನನ್ ಕಳ್ಸಿಲ್ಲಲ್ಲ ವಾಟ್ಸಪ್ ಅಲ್ಲಿ.
ತೋರ್ಸೆ ಏನು ಅಂತ.
ಏ, ಅದು ತೋರ್ಸ್ಬೇಡ, ಅದು ತೋರ್ಸ್ಬೇಡ.
ಏ ಅದು ಅದು ತೋರ್ಸ್ಬೇಡ, ನೀನ್ ಬೇರೆ ಈವೆಂಟ್ಸ್ ತೋರ್ಸು ಅಂದಿದ್ದು.
ಈವೆಂಟ್
ಏನ್ ಇದೆಲ್ಲ ನೋಡೋದು
ಹಾ ನೋಡಿ ಇವೆಲ್ಲ ಅವಳೇ ಮಾ
ಆಲ್ರೆಡಿ ಹಾಕಿದೀವಿ,
ಎಂಗೇಜ್ಮೆಂಟ್.
ಸೊ ಇವನ್ ಇವನು ಅವ್ರ ಹಸ್ಬೆಂಡ್.
ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದೀವಿ.
ಇನ್ಸ್ಟಾಗ್ರಾಮ್ ಅಲ್ಲಿ ಹೌದು.
ಸೊ ಏನು ಇನ್ಸ್ಟಾಗ್ರಾಮ್ ಯಾವ್ದು?
ನನ್ನ ಹಸ್ಬೆಂಡ್ ಇನ್ಸ್ಟಾಗ್ರಾಮ್ ಅಲ್ಲಿ
Mini the celebration studio
Mini the celebration studio ಅಂತ ಇದೆ. ಆಮೇಲೆ ರಕ್ಷಿತಾ ಗಿರೀಶ್ ಅಂತ ಇದೆ. ಸ್ವಲ್ಪ ಸರ್ಚ್ ಮಾಡಿದ್ರೆ ಯೂಟ್ಯೂಬ್ ಅಲ್ಲಿ ಸಂಕ್ಷಿತಾ ಅಂತ ನಮ್ದು ಪೇಜ್ ಇದೆ ನೋಡಿ.
ಆ ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಹೋಗಿ ಸಪೋರ್ಟ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡಿ.
ಸೊ ಗಂಡ ಹೆಂಡತಿ ಇಬ್ರು ಚೆನ್ನಾಗಿ ಮಾಡ್ತಾರೆ ನೋಡಿ, ಅವ್ರಿಗೂ ಸಪೋರ್ಟ್.
ಕಪಲ್ಸ್ ಬ್ಲಾಗ್ಸು ಯಾರಿಗೆಲ್ಲ ಇಷ್ಟ ಆಗುತ್ತೆ, ಸೊ ಅವ್ರಿಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಬರ್ತಾ ಇರುತ್ತೆ.
ಹೋ ನಮ್ದು ಮತ್ತೆ ಇನ್ವಿಟೇಷನ್ ಕಾರ್ಡ್ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ಇಬ್ರು.
ಹಾ, ಅದು ನಾ
revealing.
Thank you so much.
ಅವರು ಅವ್ರ ಮನೆ ಇನಾಗ್ರೇಷನ್ ಟೈಮಲ್ಲಿ ಅದನ್ನ ತೋರಿಸ್ತಾರೆ ಹೆಂಗಿರುತ್ತೆ
ನಿಜ ಸಕ್ಕತ್ ನನ್ಗೆ ಇಷ್ಟ ಆಯ್ತು.
ಹಾ ಹೌದು,
ಅಂತ.
ನಂಗೆ ಕಲರು ಇಷ್ಟ, ಎಲ್ಲಾರು ಇದೆ ಮಾಡ್ಸ್ಕೊತಾರೆ.
ಇಲ್ಲ ಇಲ್ಲ ಈಗ ತೋರಿಸ್ತೀವಿ, ಇದೊಂದು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀವಿ.
ಹೌದಾ?
ಓಕೆ, ಇನ್ನ ನಾವು
ಏನ್ ಅನ್ಬಾಕ್ಸಿಂಗ್ ಮಾಡ್ತೀರಾ ಮನೆಗೆ ಹೋಗಿ?
ಇವಳು
ಹಾ ಹೌದು.
ಇವಳು ಬಂದ್ಬಿಟ್ಟು ನನ್ನ
ಇವತ್ತೇ
ಹಾ, ಚಡ್ಡಿ
ಚೈಲ್ಡ್ಹುಡ್ ಫ್ರೆಂಡ್, ಅದಕ್ಕೆ ಹಂಗೆ ಚೈಲ್ಡ್ ಆಗಿ ಅವಳೆ.
<laughs>
ನಾನು ಅವಳು ಒಟ್ಟಿಗೆ ಓದಿದ್ದು ಬೆಳೆದಿದ್ದು.
ಏ ರಕ್ಷಿ, ನಮ್ದು ಫೋಟೋ ಐತೆ ಕಣೆ, ನಾವ್ ಅದೇ ನಾವಲ್ಲಿ ತೆಗೆಸ್ಕೊಂಡಿದ್ವಿ ಗೊತ್ತಾ? ಹಾ ಅಲ್ಲಿ.
ಯಾವ್ದು ಹೇಳು? ಗ್ರೂಪ್ ಫೋಟೋನ ನನ್ನ ಹತ್ರ ಇತ್ತು, ಇದೆ
ಹಾ ಹಾ
ನನ್ನ ಹತ್ರ ಎಲ್ಲ ಫೋಟೋ, ನಾವೆಲ್ಲ ತೆಗೆಸ್ಕೊಂಡಿರೋ ಫೋಟೋ ಎಲ್ಲ ಇದೆ.
ಅನ್ಸ್ಕೊತೀನಿ. ಕಳ್ಸು ಒಂದ್ ಸ್ವಲ್ಪ, ನನ್ನ ಹತ್ರ ಇಲ್ಲ, ಫೋನ್ ಚೇಂಜ್ ಆಗೋಗೈತೆ.
ಓಕೆ, ಇನ್ನ ನಾವು ಮನೆಗೆ ಹೋದ್ಮೇಲೆ ಸಿಗ್ತೀವಿ.
ಮಾಡ್ತಾ ಇದೀನಿ.
ಸೊ ಇವಳನ್ನ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡಬೇಕು ಅವಳ ನಂಬರ್ ಕೊಟ್ಟಿರ್ತೀವಿ. ಸೊ
ಮನೆಗೆ ಹೋಗಿ ಅನ್ಬಾಕ್ಸಿಂಗ್ ಮಾಡ್ಬಿಟ್ಟು ತೋರ್ಸಿ ಫಸ್ಟ್ ಹೆಂಗಿದೆ ಏನಂತ.
ಆ ಕಾರ್ಡ್ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಆ ಥರ ಬೇಡ, ಆ ಥರನೇ ಅಲ್ಲ.
ಆಯ್ತಕ್ಕ,
ಸೊ ಅವ್ರ ಹತ್ರ ಒಂದಷ್ಟು ಕ್ಯಾಟ್ಲಾಗ್ಸ್ ಎಲ್ಲ ಇರುತ್ತೆ, ಕಳಿಸ್ಕೊಡ್ತಾರೆ.
ಜಾಸ್ತಿ ಕಲೆಕ್ಷನ್
ಆ ತುಂಬಾ ಕಲೆಕ್ಷನ್ಸ್ ಇದೆ ನಮ್ಮ ಹತ್ರ.
ಹಾ, ಅವ್ರನ್ನ ಅವಳ ನಂಬರ್ನ ನಾನು ಕೆಳಗಡೆ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ.
ಆ ಕೆಳಗಡೆ
ಡಿಸ್ಕ್ರಿಪ್ಷನ್.
ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಅಲ್ಲ, ವಿಡಿಯೋ ಕೆಳಗಡೆ
ಡಿಸ್ಕ್ರಿಪ್ಷನ್ ಇದು ವಿಡಿಯೋ ಕೆಳಗಡೆ.
ನೋಡಿ. ಅವಳು ನೋಡಿದ್ರ, ನಾನು ಸಿಂಗಲ್ ಮೀನಿಂಗ್ ಅಲ್ಲಿ ಮತ್ತೆ ಅವಳೇ ಡಬಲ್ ಮೀನಿಂಗ್ ಅಂತ ಬರ್ತಾರೆ.
ನೋವೋ ಇಲ್ಲ ಇಲ್ಲ ಇಲ್ಲ, ನಾವು ಅಪ್ಪು ಫ್ಯಾನ್, ಅಪ್ಪು ಭಕ್ತರು, ಪಕ್ಕ ಅಪ್ಪು ಫ್ಯಾನ್.
ಏ ಅವಳು ಜಗ್ಗೇಶ್ ಫ್ಯಾನ್ ಅವಳು, ಅದಕ್ಕೆ ನಾವೆಲ್ಲ ಅಪ್ಪು ಫ್ಯಾನ್ಸ್ ಅಪ್ಪ ನಿಜವಾಗ್ಲು.
ನಮ್ ಗ್ರೂಪ್ ಎಲ್ಲ ಹಂಗೆ.
ಹಾ
What's
okay, ಸಿಗೋಣ.
Bye, all the best.
ಮನೆ ಕಟ್ಸ್ತಾ ಇದೀರಾ, ಒಳ್ಳೇದಾಗ್ಲಿ, ಕಟ್ಸಿದೀರಾ.
Thank you.
ಗೃಹ ಪ್ರವೇಶಕ್ಕೆ ಕರಿಯೋದ್ ಮರಿಬೇಡಿ. ಆಮೇಲೆ ಅಷ್ಟೇ, ಅವತ್ ಸಿಗೋಣ,
ಅಷ್ಟೇ, ಮರ್ತೋದ್ಲು.
ಅವತ್ತು ಸಿಗೋಣ ನೋಡಿ, ಅವತ್ತು ಸಿಗೋಣ.
ಅವತ್ ಸಿಗೋಣ,
ಓಕೆ ಓಕೆ, ಅವತ್ತೇ ಸಿಗೋಣ.
ಆಕ್ಚುಲಿ ಇವ್ರದೊಂದು ನಾನು ನಿಜ ಬ್ಲಾಗ್ ಮಾಡ್ಬೇಕು ಅಂತಿದ್ದೆ. ಸೊ ಅವ್ರದೊಂದು ಏನೋ ಒಂದು ಹಾರ್ಟ್ ಟಚಿಂಗ್ ಸ್ಟೋರಿನೇ ಇದೆ. ಸೊ ಅದು ನಾನು ಒಂದಿನ ಅವ್ರ ಜೊತೆನೆ ಪರ್ಸ್ನಲ್ ಆಗಿ ಹೋಗಿ ಮಾಡ್ತೀವಿ, ಮಾತ್ ಮಾತಾಡಿ ನಿಮ್ಗೆ ಶೇರ್ ಮಾಡ್ತೀನಿ ನಾನು ಬ್ಲಾಗ್.
ಮಾಡೋಣ.
ಓಕೆ, ಈಗ ಗೃಹ ಪ್ರವೇಶದ ಕಾರ್ಡ್ ಬಂತಲ್ಲ, ಸೊ ಅದನ್ನ ನಮ್ಮ ಡ್ಯಾಡಿ ನೀಟಾಗಿಟ್ಟು ಡ್ಯಾಡಿ ಪೂಜೆ ಮಾಡ್ತವ್ರೆ. ನೀಟಾಗಿಟ್ಟು ಪೂಜೆ ಮಾಡ್ತಿದ್ದಾರೆ ಗೃಹ ಪ್ರವೇಶದ ಕಾರ್ಡ್ನ ನಮ್ಮ ಡ್ಯಾಡಿ. ಸೊ ಈಗ ತೋರಿಸ್ತೀವಿ ನಿಮಗೆ, ಬನ್ನಿ. ಓಕೆ, ಈಗ ಅಮ್ಮ ಫೈನಲಿ
ನಮ್ಮ ಮನೆಯ ಗೃಹ ಪ್ರವೇಶದ Card opening ceremony.
ಗೃಹ ಪ್ರವೇಶದ ಕಾರ್ಡ್.
ಓ ಆಣ ಮಗನ
ಈಗ ತೋರಿಸ್ತೀನಿ ನೋಡಿ. ಅಮ್ಮ ನೀನೇ ಓಪನ್ ಮಾಡಮ್ಮ
ಮತ್ತೆ ಅದು ಹಾಕ್ಬೋದಾ?
ಕಾರ್ಡು. ಹಾಕ್ಬೋದು ಹಾಕ್ಬೋದು.
ಹಾಕ್ಬೋದು ಹಾಕ್ಬೋದು.
ಏನು ಓಪನ್ ಹಿಂಗೆ ತೆಗಿಬೇಕಾ?
ಹ್ಮ್ ಹ್ಮ್
ಹಾ, ಒಂದು ತೆಗಿ.
ಸೊ ಓಕೆ ನೋಡಿ,
ನಮ್ಮ ಮನೆಯ ಹೆಸರು ರಾಯರ ನೆಲೆ
ರಾಯರ ನೆಲೆ
ರಾಯರ ನೆಲೆ.
ಅಂತ
ತೋರಿಸಿ ಫಸ್ಟ್ ಕಾರ್ಡು.
ತೋರ್ಸಮ್ಮ ಕಾರ್ಡು. ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಏನಮ್ಮ, ನಮ್ಮ ಸ್ವಂತ ಮನೆಯ ಗೃಹ ಪ್ರವೇಶದ ಕಾರ್ಡ್.
ತುಂಬ ಖುಷಿ ಆಗುತ್ತೆ.
ಸೊ ನಿಮ್ಮೆಲ್ರಿಗೂ ಆಹ್ವಾನ,
ಹಂಗೆ ಒಂದು ಇನ್ನೊಂದು ದಿವಸ ಇನ್ನು ಯಾವತ್ತಾದರೂ ವೇ ವೇಣು ಮದುವೆದು ಅರ್ಜುನ್ ಮದುವೆದು ಹಿಂಗೆ ಕಾರ್ಡು ಬರುತ್ತೆ
ಇವಾಗ ಅಷ್ಟೇ ಅಷ್ಟೇ.
ಅದು ಬರುತ್ತೆ. ಇವಾಗ ಫಸ್ಟ್ ಇದು ನೋಡೋಣ.
ಆದಷ್ಟು ಬೇಗ ಬರುತ್ತೆ.
ಬರುತ್ತೆ.
ಓಕೆ, ಇವಾಗ ಏನಂದ್ರೆ ನಿಮ್ಗೆ ಯಾರ್ಯಾರಿಗೆ ಇಷ್ಟ ಇದೆ ಸೊ ಅವರು ನಮಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ.
ಹಾ, ಸೊ ನಮ್ಗೊಂದ ಒಂದಷ್ಟು ಜನ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿರೋರಿಗೆ ನಾನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ. ಸೊ ಅವ್ರ ಪಾಪ ಮಾಡಿದ್ದಾರೆ, ಅವ್ರಿಗೆಲ್ಲ ನಾನು ಪಿ ಡಿ ಎಫ್ ಅಲ್ಲಿ ಶೇರ್ ಮಾಡ್ತೀನಿ. ಇದು ಬಂದು
ಸೊ ನಮ್ಮ ಮನೆಯ ಕಾರ್ಡ್.
ಪ್ರತಿಯೊಬ್ಬರಿಗೂ ಮನೆಗೆ ಅವರಿಗೆ ಹೋಗಿ ಕೊಡೋಕ್ಕೆ
ಸೊ ಇದು ಬಂದು ನಮ್ಮ ಫ್ರೆಂಡು ರಕ್ಷಿತಾ ಮತ್ತು ಸಂದೇಶ್ ಅಂತ ಅವರಿಬ್ಬರು ಮಾಡಿರೋದು.
ಅವರಿಬ್ಬರು ಮಾಡಿರೋದು. ಸೊ ಅವರಿಬ್ಬರು ತುಂಬ ಚೆನ್ನಾಗಿ ಮಾಡ್ತಾರೆ ನಿಜವಾಗ್ಲೂ. ಸೊ ಅವ್ರಿಗೆ ಕೊಡಿ ಆರ್ಡರ್ಸ್, ನಿಮ್ಗೆ ಏನಾರ ಬೇಕು ಈ ಥರ ಅಂತ ಅಂದರೆ.
ಹೌದು, ಓಕೆ, ಖುಷಿ ಆಗ್ತಿದೆ.
ಖುಷಿ ಆಗ್ತಿದೆ.
ಮತ್ತು ನಾನು ನೋಡಬೇಕು, ನಾನು ಮುಟ್ಟಿ ನೋಡಬೇಕು.
ಎಷ್ಟು ದಿನದಿಂದ ವೆಯ್ಟ್ ಮಾಡಿದ್ವಿ ಗೊತ್ತಾ ನಾವು? ಕಾರ್ಡ್ ಬರುತ್ತೆ, ಕಾರ್ಡ್ ಮುಟ್ಟಕ್ಕೆ, ಕಾರ್ಡ್ ಮಾಡ್ಸಕ್ಕೆ ವೆಯ್ಟ್ ಮಾಡಿದ್ವಿ, ಮನೆ ಕಟ್ಸಕ್ಕೆ ವೆಯ್ಟ್ ಮಾಡಿದ್ವಿ. ಫೈನಲಿ ಮನೆಗೆ ಹೋಗೋ ದಿನಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ.
ಸೊ ಹೇಳ್ಬಿಡು ಯಾವಾಗ ಗೃಹ ಪ್ರವೇಶದ ಡೇಟು.
ಸೊ ಗೃಹ ಪ್ರವೇಶ ಯಾವಾಗ ಅಂದರೆ ಹೇಳಮ್ಮ, ಈ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು, ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದು.
ಇಪ್ಪತ್ತೊಂಬತ್ತು ಈ ತಿಂಗಳು ಇಪ್ಪತ್ತೊಂಬತ್ತು.
ಸೊ ಇಪ್ಪತ್ತೊಂಬತ್ತನೇ ತಾರೀಕು, ಇಪ್ಪತ್ತೆಂಟನೇ ತಾರೀಕಿಂದ ಪೂಜೆ ಇರುತ್ತೆ. ಸೊ ಇಪ್ಪತ್ತೊಂಬತ್ತನೇ ತಾರೀಕಿಂದ ನಮಗೆ ಫುಲ್ಲು ಖುಷಿ. ಸೊ ಅದೆಲ್ಲರಿಗೂ ಒಂದು ಕನಸಲ್ಲ, ಒಂದು ಸ್ವಂತ ಮನೆಗೆ ಹೋಗಿ ಮತ್ತು ನಮಗೆ ಹೆಂಗೆ ಬೇಕೋ ನಾವು ಆ ಥರನೇ ಪ್ರತಿಯೊಂದನ್ನು ಮಾಡಿಸ್ಕೊಂಡು ಹೋಗ್ತಿರೋದಲ್ಲ. ಸೊ ಇನ್ನೂ ಜಾಸ್ತಿ ಎಕ್ಸೈಟ್ಮೆಂಟ್ ಇರುತ್ತೆ ನಮಗೆ.
ನಾನು ತುಂಬ ಖುಷಿಯಾಗುತ್ತೆ.
ಸರಿ, ನಾನು ಅಂದೆ ನಮ್ಮ ಅಮ್ಮ ಡ್ಯಾಡಿಗೆ ಇಬ್ಬರು ಸೇರ್ಕೊಂಡು ಓಪನ್ ಮಾಡ್ರಿ ಅಂತ. ನಮ್ಮ ಡ್ಯಾಡಿ ಯಾಕೋ ಆಸಕ್ತಿ ತೋರಿಸ್ಲಿಲ್ಲ.
ಸೊ ಇವತ್ತು ಗುರುವಾರ, ರಾಯರ ದಿನ. ಸೊ ಇವತ್ತೇ ಬರಬೇಕು ಅಂದ್ಬಿಟ್ಟು ನಾವು,
ಹೌದಾ? ಆ ಹೌದು ನೋಡು, ಗುರುವಾರನೇ ಆಯ್ತಲ್ಲ, ನನ್ಗೆ ಗೊತ್ತೇ ಇಲ್ಲ, ನನ್ಗೆ ಗೊತ್ತೇ
ಹಾ ಇವತ್ತೇ
ಇವತ್ತು
ಆಗ್ಲಿಲ್ಲ.
ನಾನು ಅಮ್ಮ ಅದೇ ಪ್ಲಾನ್ ಮಾಡ್ಕೊಂಡೆ ಇವತ್ತು ಹೋಗಿ ತಂದಿದ್ದಲ್ವಾ ನಿನ್ಗೂ.
ಗುರುವಾರ, ಇವತ್ತು ಗುರುವಾರ, ಇವತ್ತು ಗುರುವಾರ, ಗೃಹಪ್ರವೇಶನೂ ಗುರುವಾರ,
ಹ್ಞೂ ಹಾಂ, ಗೃಹ
ಹ್ಮ್ ಹೌದು,
ಓ ಹೌದು.
ಎಲ್ಲ ಗುರು.
ಪ್ರವೇಶನೂ ಗುರುವಾರ.
ಗೃಹಪ್ರವೇಶನೂ ಗುರುವಾರನೇ.
ಅಂದ್ರೆ ಏನಂದ್ರೆ ನಾ ನಮ್ಮ ಮನೇಲಿ ಎಲ್ಲರಿಗೂ ರಾಯರ್ ಭಕ್ತರು ನಮ್ಮ ಮನೇಲಿ.
ಹ್ಮ್
ಸೊ ಅದರಿಂದ ನಮಗೆ ಮನೆ ಕಟ್ಸೋ ಟೈಮಲ್ಲಿ ಅಲ್ಲಿ ರಾಯರ ಹತ್ರ ಹೋಗಿ ಅಮ್ಮ ಹೋಗಿ ವೇಣು ಎಲ್ಲ, ನೀನು ಅಮ್ಮ ಎಲ್ಲ ಹೋಗಿದ್ರಿ ತಾನೆ, ಹೋಗಿ ಅವರು ಬೇಡ್ಕೊಂಡ್ ಬಂದರು.
ಹ್ಮ್
ಅಕ್ಷತೆ ಕಾಳು ತಂದು ಹಾಕಿದ್ವಿ.
ಅವತ್ತು ಅಕ್ಷತೆ ಕಾಳು ತಂದು ನಮ್ಮ ಸೈಟ್ ಹತ್ರ ಹಾಕಿದ್ರು. ಅವತ್ತಿಂದ ಇದುವರೆಗೂ ನಮ್ಗೆ ಏನೇ ತೊಂದರೆ ಆದ್ರೂ ಅದೆಲ್ಲ ಹಿಂಗೆ ಅನ್ನಷ್ಟೊಳಗೆ ಸಾಲ್ವ್ ಆಗಿ ಸೊ ನಮಗೆ ಆರಾಮಾಗಿ ಮನೆ ಕಟ್ಟಿಸ್ಕೊಂಡು ಹೋಗ್ತಿದ್ದೀವಿ.
ಸಾಲ್ವ್ ಆಗಿದೆ.
ಸೊ ಅದಕ್ಕೆಲ್ಲ ರಾಯರೇ ಕಾರಣ ಅಂತ.
ರಾಯರೇ ಕಾರಣ.
ಸೊ ಏನಂದ್ರೆ ನಮ್ಮ ಮನೇನ ಪ್ರತಿಯೊಂದು ಪೀಸ್ ವರ್ಕ್ ನಾವೇ ಮಾಡಿಸ್ತಿರೋದು.
ಇವ್ರದೇ ಎಲ್ಲ ಇದು ಪ್ಲ್ಯಾನಿಂಗಿಂದ ಹಿಡಿದು ಪ್ರತಿಯೊಂದು ಇವ್ರದ್ದೇ. ಅವನು ಮನೆ ಇದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಂದ, ಅವನು ಏನು ಸರಿಯಾಗಿ ಮಾಡಲಿಲ್ಲ. ಅವನ್ನ ಉಗಿದು ಓಡಿಸ್ಬಿಟ್ಟು ನನ್ನ ಮಕ್ಳು ಇಬ್ಬರೇ ನಿಂತ್ಕೊಂಡು ಮಾಡ್ತಿರೋದು. ಅದರಲ್ಲಿ ಅದರಲ್ಲಿ ಅಲ್ಲದೆ ವೇಣು ತುಂಬಾ ಕಷ್ಟಪಟ್ಟು ಎಲ್ಲ ನಿಂತ್ಕೊಂಡು ಮಾಡಿಸ್ತಾವನೆ.
ನಾನು ಕಷ್ಟಪಡ್ತೀನಿ.
ಅರ್ಜುನು ಕಷ್ಟಪಟ್ಟ,
ಅರ್ಜುನನು ನೀನು ಅಷ್ಟೇ, ನೀನು ಅರ್ಜು ವೇಣು ಇಬ್ಬರು ಕಷ್ಟಪಟ್ಟು ಮಾಡ್ತಾ ಇದ್ದಾರೆ.
ರೇಣು ಅರ್ಜುನ ಇಬ್ಬರು
ನಮಗ್ ಮನೆ ಕಟ್ಸ್ಕೊಡ್ತೀನಿ ಅಂತ ಬಂದವನು ಮೋಸ ಮಾಡಿ ಹೋದ.
ಆದರೂ ಹ್ಞೂ ಓ ಹೋಗ್ಬಿಟ್ಟು ಅವ್ನು ಓಡಿಸ್ಬಿಟ್ಟು ಎಲ್ಲ ವೇಣು ಪ್ರತಿ ಒಂದು ಗೊತ್ತು.
ಹೋದ.
ಈಗ ಅದಕ್ಕೆ ಪಕ್ಕದಲ್ಲಿನ ನಿನಗೆ ಕಾಂಟ್ಯಾಕ್ಟ್ ಕೊಡ್ತೀವಪ್ಪ, ನೀನೇ ಮಾಡಿಕೊಡು ಅಂತಲೂ ಹೇಳ್ತಾ ಇದ್ದಾರೆ. ಇವಾಗೆಲ್ಲ ತುಂಬ ಚೆನ್ನಾಗಿ ಹ್ಞೂ
ತುಂಬ ಜನ ಅಲ್ಲಿ ಅಕ್ಕಪಕ್ಕ ನಾವು ಮನೆ ಕಟ್ಟಿಸ್ತಿರೋದು ನೋಡ್ಬಿಟ್ಟು ಹಾಂ
ತುಂಬ ಚೆನ್ನಾಗಿ ಕಟ್ಟಿಸ್ತಾ ಇದ್ದೀರಾ, ನಿನಗೆ ಕೊಡ್ತೀನಪ್ಪ ನಾನು ಮನೆ ಮಾಡಿಕೊಡು ಅಂತ ಬಂದಿದೆ.
ಆಲ್ರೆಡಿ ಎರಡು ಮಾ ಕಾಂಟ್ಯಾಕ್ಟ್ ವೇಣುಗ್ ಬ ಅಂದರೆ ಮಾತುಕತೆಯಲ್ಲಿ ಇದೆ.
ಹೆಂಗೋ ದೇವರು ಮಾತುಕತೆಯಲ್ಲಿದೆ, ಹೆಂಗೋ ಆಗ್ತಾಯಿದೆ.
ನಾವ್ ಎಷ್ಟೇ ದುಡ್ಡು ಕೊಟ್ರು ನಮ್ ಕಾಂಟ್ಯಾಕ್ಟ್ ಇದು ಮಾಡ್ಕೊಟ್ಟಿದ್ನಲ್ಲ, ಎಷ್ಟೇ ದುಡ್ಡು ಕೊಟ್ರು ದುಡ್ಡು ದುಡ್ಡು ದುಡ್ಡು
ದುಡ್ಡು ದುಡ್ಡು ದುಡ್ಡು
ದುಡ್ಡೇ
ದುಡ್ಡು ದುಡ್ಡು.
ದುಡ್ಡು ಸಾಯೋದು
ಕೊಟ್ಟಿಲ್ಲ, ದುಡ್ಡೇ ಕೊಟ್ಟಿಲ್ಲ ಅಂತ.
ಏನು ದುಡ್ಡು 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 ನನಗೆ.
ಓಕೆ, ಈಗ ಅದೆಲ್ಲ ಬಿಡ್ರಮ್ಮ. ಈಗ ಖುಷಿ ಪಡೋ ದಿನ ಇದು, ಖುಷಿ ಪಡೋಣ. ಸೊ ರಾಯರ ನೆಲೆ ಅನ್ನೋದು ನಾವು ಆ್ಯಕ್ಚುಲಿ ಮುಂಚೆ ಬೇರೆನೋ ಹೆಸರಿತ್ತು, ಅಂದರೆ ರಾಘವೇಂದ್ರ ಸ್ವಾಮಿದೇ ಬೇರೆ ಹೆಸರಿತ್ತು. ಬಟ್ ನಮಗೆ ಬೇರೆ ಅಂದರೆ ಯೂನಿಕಾಗಿ ಆ ಹೆಸರಲ್ಲೇ ಯೂನಿಕ್ ಆಗಬೇಕು ಅಂತ ಅಂದಾಗ ನಾನು ವೇಣು ಸೆಲೆಕ್ಟ್ ಮಾಡಿದ್ದು ರಾಯರ ನೆಲೆ.
ರಾಯರ ನೆಲೆ
ಇನ್ನೊಂದು ಏನಂತಂದರೆ ಬೇರೆಯವರೆಲ್ಲ
ಚದ್ರಕ್ಕೆ ಇದೆ ಎರಡು ಹತ್ತು ಎರಡು ಇಪ್ಪತ್ತು.
ಎರಡೂವರೆ
ಎರಡು ಎರಡು ಇಪ್ಪತ್ತು ಮಾಡ್ತಾರೆ ಅಂದರೆ ಇವನು ಒಂದು ತೊಂಬತ್ತಕ್ಕೆ ಮಾಡ್ಕೊಡ್ತೀನಿ ಅಂತ ಪಾಪ ಒಪ್ಕೊಂಡು ಅವರು ಸಿಟ್ಟಿಂಗ್ ಕುತ್ಕೊಳ್ಳೋಣ ಅಂತ ಹೇಳಿದ್ದಾರೆ.
ಏನಂದರೆ ಪಾಪ ಕಷ್ಟದಲ್ಲಿ ಕಟ್ತಾರಲ್ಲ, ಸೊ ನಮಗೆ ಗೊತ್ತು ಈಗ ಎಷ್ಟು ಮನೆ ಕಟ್ಸೋದು, ನಾವೆಷ್ಟು ದುಡ್ಡು ಕೊಟ್ಟು ಮೋಸ ಹೋಗಿದ್ದೀವೋ ಪಾಪ
ಹಾಂ, ಪ್ರತಿ ಒಂದು ಎಲ್ಲ ತಿಳ್ಕೊಂಡು
ಹ್ಮ್
ಬೇರೆಯವರು ಮೋಸ ಆಗೋದು ಬೇಡ, ಅವ್ರಿಗೆ ಆದಷ್ಟು ಕಮ್ಮಿಲೇ ಮಾಡ್ಕೊಳ್ಳೋಣ, ಒಳ್ಳೆ ಏನಂತಾರೆ, ಒಂದು ಒಳ್ಳೆ ಕ್ವಾಲಿಟಿ ಕೊಡೋಣ ಅಂತ. ಓಕೆ, ನಾವು ಈ ಒಂದು ಹ್ಯಾಪಿ ಮೂಮೆಂಟ್ನ ಎಂಜಾಯ್ ಮಾಡ್ತೀವಿ. ಸೊ ನೀವು ನಮ್ಮ ಜೊತೆ ಎಂಜಾಯ್ ಮಾಡಿರ್ತೀರಾ ಖಂಡಿತ. ನೀವು ನಮ್ಮನ್ನ ಏನಂತಾರೆ ಒಂದು ಸ್ಟ್ರಗಲ್ ಡೇಸಿಂದ ನೋಡ್ಕೊಂಡ್ ಬಂದಿರ್ತೀರಾ. ಸೊ ನಿಮಗೂ ಖಂಡಿತ ಖುಷಿಯಾಗಿರುತ್ತೆ.
ಸೊ ಇನ್ನೂ ಹೆಚ್ಚು ಆಶೀರ್ವಾದ ನಮಗ್ ಮಾಡಿ ದಯವಿಟ್ಟು ನೀವು ಇನ್ಮೇಲೆ.
ಹಾ, ಮಾಡಿ ನೀವು. ಸೊ ಇನ್ಮೇಲೆ ಹೇಳ್ತಿದ್ವಲ್ಲ, ಸೊ ಈ ಮನೆ ಆದ್ಮೇಲೆ, ಈ ಮನೆ ಆದ್ಮೇಲೆ, ಈ ಮನೆ ಆದ್ಮೇಲೆ ಹಾ ಹೇಳ್ತಿದ್ವಿ.
ಇಷ್ಟು ಸತಿ ಹೇಳ್ತಾ ಇದೀವಿ, ಬಾಯಿಂದ ಬರ್ತಾನೇ ಇತ್ತು.
ಸೊ ಈ ತಿಂಗಳು ಫೈನಲಿ ಇಪ್ಪತ್ತೊಂಬತ್ತನೇ ತಾರೀಕು ಹೋಗ್ತೀವಿ, ಆಮೇಲಿಂದ ನಿಮಗೆ ಗೊತ್ತಾಗುತ್ತೆ. ಸೊ ಓಕೆ, ಇನ್ನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ಸಿಗೋವರೆಗೂ bye bye, take care, love you all.
Bye bye, take care, love you all.